ಒಮ್ನಿಗ ಅಲ್ಲ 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 ಕೇತಲ್ಲ ಕೇತ ಐತಲ್ಲ ಕೇತಲ್ಲ ಈ ನಿಮ್ಮದು.
ಪಾವಗಡ ತಾಲೂಕು ರೈತ ಸಂಘದ ವತಿಯಿಂದ ಮಾನ್ಯ ತಹಸೀಲ್ದಾರ್ ಅವರನ್ನು ಮೊದಲನೇದಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ನಮ್ಮ ಕರೆಗೆ ಹೋಗ್ಬಿಟ್ಟು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ಕೂಡ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ, ತಾಲೂಕಿನ ಎಲ್ಲ ರೈತರು ಕೂಡ ತಮ್ಮ ಕಷ್ಟಗಳನ್ನು ತಿಳಿಸೋದಕ್ಕೆ ತಹಸೀಲ್ದಾರ್ ತಹಸೀಲ್ದಾರ್ ತಾಲೂಕು ಆಫೀಸ್ ಹತ್ರ ಬಂದಿದ್ದಾರೆ. ಮೀಟಿಂಗ್ ಎಲ್ಲ ಹಾಜರಾಗಿರೋದಕ್ಕೆ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾನ್ಯರೇ, ಪಾವಗಡ ತಾಲೂಕು ಬರಪೀಡಿತ ಪ್ರದೇಶವಾಗಿದ್ದು ಸತತವಾಗಿ ಬೆಳೆ ಇಲ್ಲದೆ ರೈತರು ಬಹಳ ನಷ್ಟ ಅನುಭವಿಸ್ತಾ ಇದ್ದಾರೆ. ರೈತರು ಬೆಳೆ ಸಾಲಗಳನ್ನು ಮಾಡಿಕೊಂಡಿದ್ದಾರೆ. ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ಯಾವುದೇ ಒಂದು ಒತ್ತಡ ಇಲ್ಲದೆ ಅಸಲಿನಲ್ಲಿ ಇಪ್ಪತ್ತು ಪರ್ಸೆಂಟು, ಮೂವತ್ತು ಪರ್ಸೆಂಟು, ಹತ್ತು ಪರ್ಸೆಂಟ್ ಕಟ್ಟಿಸ್ಕೊಂಡು ರೈತರನ್ನು ಸಾಲ ಮನ್ನಾ ಮಾಡಿ ಮುಕ್ತಗೊಳಿಸ್ತಾ ಇದ್ದಾರೆ. ಆದರೆ ಕರ್ನಾಟಕ ಬ್ಯಾಂಕ್ ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕು, ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ತಾಲೂಕಿನ ಎಲ್ಲ ಶಾಖೆಗಳಲ್ಲಿಯೂ ಕೂಡ ಅವರಲ್ಲಿ ಎಷ್ಟು ಜನ ತಾಲೂಕಲ್ಲಿ ಬೆಳೆ ಸಾಲವನ್ನು ಪಡೆದಿದ್ದಾರೆ, ಎಲ್ಲ ಸುಸ್ತಿದಾರರು ಕೂಡ ನೋಟಿಸ್ ಕೊಡೋದಲ್ಲದೆ ಕೋರ್ಟ್ಗೆ ಹಾಕಿ ಕೋರ್ಟಿಂದ ನೋಟಿಸ್ ಕಳಿಸಿ ಹೈಕೋರ್ಟ್ವರೆಗೂ ಇವತ್ತು ಅವರು ನೋಟಿಸ್ಗಳನ್ನು ಕೊಡ್ತಾ ಇದ್ದಾರೆ. ಮತ್ತೆ ಮನೆ ಹತ್ರ ತೆರಳ್ತಾರೆ, ನಾನಾ ಒಂದು ಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಮತ್ತೆ ಮಹಿಳಾ ರೈತರು ಮತ್ತೆ ರೈತ ಬಾಂಧವರಿಗೆ ಇಲ್ಲ ಸಲ್ಲದ ಕಿರುಕುಳಗಳನ್ನು ಕೊಟ್ಟು ನೋಟಿಸ್ಗಳನ್ನು ಕೊಟ್ಟು ಮನೆ ಹತ್ರ ಹೋಗಿ ಜಪ್ತಿ ಮಾಡ್ತೀವಿ, ಹರಾಜಾಗ್ತೀವಿ, ನಿಮ್ಮ ಜಮೀನನ್ನು ನಾವು ಟೆಂಡರ್ ಹಾಕಿ ಮಾರಾಟ ಮಾಡಿಸ್ತೀವಿ, ನೀವು ಸಾಲ ಕಟ್ಟಬೇಕು ಅಂತ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಇಡೀ ತಾಲೂಕಿನ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಕೊಟ್ಟಂಥ ಕಿರುಕುಳ ಮೈಕ್ರೋ ಫೈನಾನ್ಸ್ ಕೂಡ ಕೊಡ್ತಾ ಇಲ್ಲ. ಮೈಕ್ರೋ ಮೈಕ್ರೋ ಫೈನಾನ್ಸ್ಗಳು ಕೊಡೋದಕ್ಕಿಂತ ಅತಿ ಹೆಚ್ಚಿನ ಕಿರುಕುಳವನ್ನು ರೈತರಿಗೆ ಪಾವಗಡ ತಾಲೂಕಲ್ಲಿ ಗ್ರಾಮೀಣ ಬ್ಯಾಂಕ್ಗಳು ಕೊಡ್ತಾ ಇದ್ದಾವೆ. ಅದರಲ್ಲೂ ಕೂಡ ಪಾವಗಡ ತಾಲೂಕು ಪಾವಗಡ ಟೌನ್ನ ಗ್ರಾಮೀಣ ಬ್ಯಾಂಕು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಅವರು ಅವರಿಗೆ ಭಾಷೆ ಗೊತ್ತಿಲ್ಲ, ಸಂಸ್ಕೃತಿ ಗೊತ್ತಿಲ್ಲ, ರೈತರಿಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ, ನಮ್ಮ ರೈತ ಮಹಿಳೆಯರಿಗೆ ಮಾತಾಡಿಸೋ ಪದ್ಧತಿ ಗೊತ್ತಿಲ್ಲ, ನಮ್ಮ ರೈತ ಮಹಿಳೆಯರನ್ನ ಯಾವ ರೀತಿ ಗೌರವಿಸೋದು, ಕುಂಡ್ರಿಸೋದು, ವಸೂಲಿ ಯಾವ ರೀತಿ ಮಾಡಬೇಕು ಅನ್ನೋ ಪದ್ಧತಿ ಅವರು ಗ್ರಾಮೀಣ ಬ್ಯಾಂಕಲ್ಲಿ ಅವರಿಗೆ ಟ್ರೈನಿಂಗ್ ಕೊಟ್ಟಿಲ್ಲ ಅಂತ ಸ ನನಗೆ ಈಗಲೇ ಅರ್ಥ ಆಗ್ತಾ ಇದೆ. ನಾವು ಹಲವಾರು ಸಂದರ್ಭದಲ್ಲಿ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಹತ್ರ ನಾವು ಮಾತಾಡಿದ್ದೀವಿ. ಒತ್ತಡ ಜಾಸ್ತಿ ಮಾಡ್ತಾ ಇದ್ದಾರಾ, ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿನಲ್ಲಿ ಹಿಂಸೆ ಕೊಡ್ತಾ ಇದ್ದಾರಾ, ನೋಟಿಸ್ಗಳು ಕೊಡ್ತಾ ಇದ್ದೀರಾ, ಕೋರ್ಟ್ ಸುತ್ತು ಅಲಿಸ್ತಾ ಇದ್ದೀರಾ, ನೀವು ಇದೇ ರೀತಿ ನೀವು ಕಂಟಿನ್ಯೂ ಮಾಡೋದಾದರೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋದಾಗುತ್ತೆ ಮತ್ತು ಸರ್ಕಾರದ ಗಮನಕ್ಕೆ ತರಬೇಕಾಗುತ್ತೆ ಅಂತ ನಾವು ನೂರಾರು ಸತಿ ಗಮನ ಹರಿಸಿದ್ರು ಕೂಡ ಇವತ್ತಿನವರೆಗೂ ಯಾವುದೇ ಕ್ರಮ ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಬ್ಯಾಂಕ್ ಅಧಿಕಾರಿಗಳು ಕ್ರಮ ತಗೊಂಡಿಲ್ಲ. ಮುಂದುವರೆದೇ ಆದರೆ ಪಾವಗಡ ತಾಲೂಕಿನ ರೈತರು ಬೇಸತ್ತು ಬಿಟ್ಟಿದ್ದಾರೆ. ಗ್ರಾಮೀಣ ಬ್ಯಾಂಕಲ್ಲಿ ಸಾಲ ತಗೊಳ್ತಕ್ಕಂಥ ಪ್ರತಿಯೊಬ್ಬ ಗ್ರಾಹಕರು, ಗ್ರಾಮೀಣ ಬ್ಯಾಂಕಲ್ಲಿ ಬೆಳೆ ಸಾಲ ಪಡೆದಿರ್ತಕ್ಕಂಥ ಪ್ರತಿಯೊಬ್ಬ ರೈತರು ಕೂಡ ನೋಟಿಸ್ಗಳು ಹೋಗಿ ಕೋರ್ಟಲ್ಲಿ ಕೋರ್ಟ್ ನೋಟಿಸು ಬಹಳ ತಲೆನೋವು ಪಡ್ತಾ ಇದ್ದಾರೆ. ಆದ್ದರಿಂದ ನಾವು ತಹಸೀಲ್ದಾರ್ ಸಾಹೇಬ್ರ ಹತ್ರ ಇಷ್ಟೇ ಹೇಳೋದು, ಈ ಕೂಡಲೇ ಅವರ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮ್ಯಾನೇಜರ್ಗಳನ್ನು ಗ್ರಾಮೀಣ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ಗಳನ್ನು ಕರೆಸಿ ಮತ್ತೆ ಕರ್ನಾಟಕ ಬ್ಯಾಂಕ್ ಮ್ಯಾನೇಜರ್ನ ಕರೆಸಿ ನೀವು ರೈತರೊಂದಿಗೆ ಸಮಾಲೋಚನೆ ಮಾಡಿಸಿ ಅವ್ರನ್ನ ಈ ಕೂಡಲೇ ವಸೂಲಿಯನ್ನು ನಿಲ್ಲಿಸಬೇಕು, ವಸೂಲಿಯನ್ನು ನಿಲ್ಲಿಸಬೇಕು, ಕೋರ್ಟ್ಗೆ ಹೋಗಿರೋ ಪ್ರಕರಣಗಳನ್ನು ಹಿಂದಕ್ಕೆ ವಾಪಸ್ ತೆಗಿಬೇಕು. ಒಂದು ಒಂದು ಸತಿ ಒಬ್ಬ ರೈತನ ಕೋರ್ಟ್ಗೆ ಕಳಿಸೋದಂದ್ರೆ ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ರೂಪಾಯಿ ನೀವು ಪೆನಾಲ್ಟಿ ಕಟ್ಟಬೇಕು ಅಂತ ಇವತ್ತು ಕೋರ್ಟ್ನ ಒಂದು ಫೀಸ್ಗಳನ್ನು ತೋರಿಸ್ತಾ ಇದ್ದಾರೆ ಇವತ್ತು ಬ್ಯಾಂಕ್ನವರು. ನಾವು ತಡೆಯಲಾರದಂಥ ಒಂದು ಹಿಂಸೆ ಆಗ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ಸರ್ಕಾರದ ಗಮನಕ್ಕೆ ಮತ್ತು ತಹಸೀಲ್ದಾರ್ ಗಮನಕ್ಕೆ ನಾವು ತರ ಒಂದು ವಿಚಾರ ಏನಂದ್ರೆ, ನಮ್ಮ ರೈತರು ತಾಲೂಕಿನಲ್ಲಿ ಸಾಲಗಳ ಸಾಲಗಳ ಇಕ್ಕಟ್ಟಿಗೆ ಸಿಕ್ಕಿ ಬೆಳೆ ಇಲ್ಲದೆ ಮರಣ ಆತ್ಮಹತ್ಯೆ ಮಾಡಿಕೊಳ್ಳುವಂತಕ್ಕಂಥ ಪರಿಸ್ಥಿತಿ ತಲೆದೋರಿದೆ. ಈ ಕರ್ನಾಟಕ ಗ್ರಾಮೀಣ ಅಂತ ಇವರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾನ ಕಾನೂನುಗಳನ್ನ ಗಾಳಿಗೆ ತೂರಿ ಅವ್ರದೇ ಆದಂಥ ಒಂದು ಕಾನೂನುಗಳನ್ನ ಇವ್ರು ಇಟ್ಕೊಂಡು, ಮಾನದಂಡಗಳನ್ನು ಇಟ್ಕೊಂಡು ರೈತರನ್ನ ಹಿಂಸೆ ಮಾಡಿ ಮೈಕ್ರೋ ಫೈನಾನ್ಸ್ಗಿಂತ ಹೀನಾಯವಾದಂಥ ವಸೂಲಿಯನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತೀವಿ, ನಾವೆಲ್ಲ ರೈತರು, ಪಾವಗಡ ತಾಲೂಕಿನ ಎಲ್ಲ ರೈತರು ಕೂಡ ಆ ಬ್ಯಾಂಕ್ ಮೇಲೆ ಮುತ್ತಿಗೆ ಹಾಕಬೇಕಾದಂಥ ಸಂದರ್ಭ ಕೂಡ ಬರುತ್ತೆ. ಮತ್ತೆ ನಾವೆಲ್ಲ ಕೂಡ ಮತ್ತೆ ಯಾವುದೇ ಒಂದು ನೋಟಿಸ್ ಮುಖಾಂತರ ಯಾವುದೇ ರೈತ ಆಗಲಿ, ರೈತ ಮಹಿಳೆ ಆಗಲಿ, ತಾಲೂಕಿನಲ್ಲಿ ಬ್ಯಾಂಕ್ ನೋಟಿಸ್ ಮತ್ತು ಬ್ಯಾಂಕ್ ಕೋರ್ಟ್ ನೋಟಿಸ್ ಮುಖಾಂತರ ಹಿಂಸೆ ಕೊಟ್ಟು ಅವ್ರು ಏನಾದರೂ ಮರಣ ಹೊಂದಿದಲ್ಲಿ ಮರಣ ಹೊಂದಿದರೆ ನಿಜವಾಗಲೂ ಬ್ಯಾಂಕಿನ ಮ್ಯಾನೇಜರ್ ಮತ್ತು ಬ್ಯಾಂಕಿನ ಅಧಿಕಾರಿಗಳೇ ಜವಾಬ್ದಾರಿ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಎರಡನೇದಾಗಿ, ಬೆಂಕಿಯ ಅವಘಡಗಳು ತಾಲೂಕಿನಲ್ಲಿ ಆಕಸ್ಮಿಕವಾಗಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ. ಸ್ಪ್ರಿಂಕ್ಲರ್ ಪೈಪ್ಸ್ ಎಲ್ಲ ಹೋಗ್ತಾ ಇದಾವೆ, ಪಂಪ್ ಸೆಟ್ಗಳೆಲ್ಲ ಹೋಗ್ತಾ ಇದಾವೆ, ದನಕರುಗಳು, ಕುರಿ ಮೇಕೆಗಳು, ಶೆಡ್ಡಲ್ಲಿರ್ತಕ್ಕಂಥ ಆಹಾರ ಧಾನ್ಯಗಳು, ಮತ್ತೆ ಡ್ರಿಪ್ ಇರಿಗೇಷನ್ನು, ಮತ್ತೆ ಕೃಷಿ ಪರಿಕರಣಗಳು, ಮತ್ತೆ ಮಾವಿನ ಗಿಡ, ಮತ್ತು ತೆಂಗಿನ ಗಿಡ, ಮತ್ತು ದಾಳಿಂಬೆ ಗಿಡ, ತೋಟಗಾರಿಕೆ ಬೆಳೆಗಳು ಮತ್ತು ದವಸ ಧಾನ್ಯ ಮತ್ತು ಮೆಕ್ಕೆಜೋಳದಂಥ ಹೊಲಗಳು ಸುಟ್ಟು ಇವತ್ತು ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ. ಇದುವರೆಗೂ ಸರ್ಕಾರದಲ್ಲಿ ಪತ್ರಿಕಾ ಮಾಧ್ಯಮ ಮಿತ್ರರು ಮತ್ತು ಟಿ ವಿ ಮಾಧ್ಯಮದಲ್ಲಿ ಪ್ರತಿನಿತ್ಯ ಕೂಡ ತೋರಿಸ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಪ್ರತಿಯೊಂದು ಹೋಬಳಿಯಲ್ಲಿ ಕೂಡ ನಷ್ಟ ಆಗಿ ಇವತ್ತು ರೈತರೇ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ. ನಾನು ಹೇಳೋದಿಷ್ಟೇ, ಸ್ವತಂತ್ರ ಬಂದಾಗ್ಲಿಂದ ಇವತ್ತಿನವರೆಗೂ ಎಲ್ಲರಿಗೂ ಪರಿಹಾರ ಕೊಡ್ತಾರೆ. ಆದರೆ ರೈತ ಬೆಳೆದಂಥ ಬೆಳೆಗೆ ಇವತ್ತು ಪರಿಹಾರ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂದರೆ ಇವತ್ತು ಬೆಂಕಿ ಅವಘಡದಿಂದ ಲಕ್ಷಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ. ಇವತ್ತು ಸರ್ಕಾರ ಪ್ರತಿನಿಧಿಗಳಾಗಲಿ ಇಲ್ಲ ಜಿಲ್ಲಾಧಿಕಾರಿಗಳಾಗಲಿ ಎ ಸಿ ಆಗಲಿ ಇವತ್ತಿಗೂ ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ತಾಲೂಕಲ್ಲಿ ಮಾಡಿಲ್ಲ. ಇವತ್ತು ಇಷ್ಟು ನಷ್ಟ ಆಗ್ತಾ ಇದೆ. ಇವಾಗ ಏನೋ ದನಗಳನ್ನು ಉಳಿಸೋದಕ್ಕೋಸ್ಕರ ಮೇವನ್ನು ಇಟ್ಕೊಂಡಿದ್ದಾರೆ ರೈತರು. ಆ ಬಣಗಳಿಗೆಲ್ಲ ಬೆಂಕಿ ಬೀಳ್ತಾ ಇದೆ. ಒಣಮೇವು ಯಾವಾಗ ಬೆಂಕಿಗೆ ಬೆಂಕಿ ಇಟ್ಟು ಆಹುತಿ ಆಗ್ತಾ ಇದೆಯೋ ಅದೆಲ್ಲ ಗಾಳಿಗೆ ಹೋಗಿ ಹೊಲಗಳಲ್ಲೆಲ್ಲ ಸುಟ್ಟುಬಿಟ್ಟು ಲಕ್ಷಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ. ಕೂಡಲೇ ಎಚ್ಚೆತ್ಕೊಂಡು ಜಿಲ್ಲಾ ಅಧಿಕಾರಿಗಳು ಮತ್ತು ನಮ್ಮ ಮಧುಗಿರಿ ವಿಭಾಗದ ಎ ಸಿ ಸಾಹೇಬರು ಮತ್ತು ಸರ್ಕಾರ ಎಚ್ಚೆತ್ಕೊಂಡು ಈ ಕೂಡಲೇ ಪ್ರತಿಯೊಂದು ಸ್ಥಳಕ್ಕೆ ಭೇಟಿ ನೀಡಬೇಕು. ನಷ್ಟ ಆಗಿರ್ತಕ್ಕಂಥ ರೈತರಿಗೆ ಪರಿಹಾರವನ್ನು ನೀಡಬೇಕು. ಪರಿಹಾರ ನೀಡಿಲ್ಲ, ಮತ್ತೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಲ್ಲ, ಅವ್ರಿಗೆ ಯಾವುದೇ ಒಂದು ಪ್ರಯೋಜನ ಸರ್ಕಾರದಿಂದ ಆಗಿಲ್ಲ ಅಂತ ಹೇಳಿದ್ರೆ ಇಡೀ ತಾಲೂಕನ್ನೇ ಬಂದ್ ಮಾಡಿಬಿಟ್ಟು ನಾವು ನಿರಾಹಾರ ದೀಕ್ಷವನ್ನು ಆಚೆ ನಿರಾಹಾರ ದೀಕ್ಷವನ್ನು ಪ್ರತಿಭಟನೆಯನ್ನು ಮಾಡಿ ಮುಂದಿನ ಕ್ರಮ ಏನು ತಗೋಬೇಕು ಅಂತ ನಾವೆಲ್ಲ ತಾಲೂಕಿನ ರೈತರು ಪತ್ರಿಕಾ ಮಾಧ್ಯಮದ ಮೂಲಕ ಆಲೋಚನೆ ಮಾಡಿ ನಾವು ಮುಂದಿನ ಕ್ರಮ ತಗೊಳ್ತೀವಿ. ಈ ಕೂಡಲೇ ಬೆಂಕಿ ಅವಘಡದಿಂದ ನಷ್ಟ ಆಗಿರ್ತಕ್ಕಂಥ ಪ್ರತಿಯೊಬ್ಬ ರೈತರು ಕೂಡ ಇವತ್ತು ಪರಿಹಾರ ನೀಡಬೇಕು ಅಂತ ಸರ್ಕಾರದ ಮೇಲೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡಿ ನಾನು ಈ ಸಂದರ್ಭದಲ್ಲಿ ಎರಡು ಮಾತುಗಳನ್ನು ಮಾತಾಡ್ತಾ ಇದ್ದೀನಿ.
ಮಾಡ್ಬೇಡಿ.
ವತಿಯಿಂದ ಇವತ್ತೇನು ತಾಲೂಕು ದಂಡಾಧಿಕಾರಿಗಳ ಜೊತೆ ಇವತ್ತು ಇಷ್ಟೊತ್ತು ಸಮಾಲೋಚನೆ ಮಾಡಿದ್ದೀವಿ. ನಮ್ಮ ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು, ತಾಲೂಕು ದಂಡಾಧಿಕಾರಿಗಳು, ಎಲ್ಲ ರೈತರು. ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕು ಮತ್ತು ಕರ್ನಾಟಕ ಬ್ಯಾಂಕ್ ಇಷ್ಟೊತ್ತು ನಮ್ಮ ಲಕ್ಷ್ಮೀ ಹೆಚ್ಚಿಗೆ ಹೇಳಿದ್ದಾರೆ. ಆದರೆ ಈ ತಾಲೂಕಿನಲ್ಲಿ ಬ್ಯಾಂಕವ್ರು ಮಾತ್ರ ಇರಬೇಕಾ, ರೈತರು ಇರಬೇಕಾ? ಅಟ್ಲೀಸ್ಟ್ ರೈತರ ಪರಿಸ್ಥಿತಿ ಅನ್ನೋದು ಬ್ಯಾಂಕ್ ಅರ್ಥ ಮಾಡ್ಕೊಂಡಿದ್ರೆ ಅವ್ರು ಲಾಯರ್ ನೋಟಿಸ್ ಕೊಟ್ಟು ಯಾಕೆ ಕಳಿಸ್ತಾ ಇದ್ರು ಇವರು? ನಮಗೆ ಸರಿಯಾದ ರೀತಿಯಲ್ಲಿ ಬೆಳೆ ಇಲ್ಲ ಇವತ್ತು ತಾಲೂಕಿನಲ್ಲಿ. ಇವತ್ತು ಎಲ್ಲೆಲ್ಲಿ ಬೆಂಕಿ ಬಿದ್ದುಬಿಟ್ಟು ಅಪಾರ ನಷ್ಟ ಆಗ್ತಾ ಇದ್ವು ರೈತರಿಗೆ. ಇವತ್ತು ಡ್ರಿಪ್ ಪೈಪು ಬೇಕಾದಷ್ಟು ನೋಡ್ತಾ ಇದ್ದಾರೆ ನಮ್ಮ ಮಾಧ್ಯಮ ನಮ್ಮ ಅಣ್ಣವರೆಲ್ಲ ಡೆಲ್ಲಿ ನ್ಯೂಸ್ ಹಾಕ್ತಾ ಇದ್ದೀರಾ, ಬಹಳ ತೊಂದರೆ ಆಗ್ತಾ ಇದೆ. ದಯಮಾಡಿ ದಯಮಾಡಿ ಕೂಡ ಈ ಬ್ಯಾಂಕ್ನವರು ಇನ್ನೊಂದು ವಾರ ಟೈಮ್ ಕೊಡ್ತಾ ಇದ್ದೀವಿ. ನಾನು ತಾಲೂಕು ದಂಡಾಧಿಕಾರಿಗಳ ನನ್ನ ಕೈ ಮುಗಿದು ಹೇಳ್ತಾ ಇದ್ದೀನಿ, ನಮಗೆ ದಂಡಾಧಿಕಾರಿ ಮೇಲೆ ನಮ್ಮ ಅಪಾರವಾದ ಗೌರವ ಇದೆ. ತಾಲೂಕಲ್ಲಿ ಯಾವುದೇ ಒಬ್ಬ ರೈತ ಯಾವುದೇ ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು. ತಾಲೂಕು ನಮ್ಮ ರೈತ ಸಂಘ ಪರವಾಗಿ ನಾವು ರೈತ ಸಂಘದ ಇರೋ ತನಕ ನಾನು ನಮ್ಮ ಹೆಸರು ಎಷ್ಟೋ ರೈತರು ನಾವು ಧೈರ್ಯ ಹೇಳಿದ್ದೀವಿ. ಯಾವುದೇ ಯಾವುದೇ ಕಾರಣಕ್ಕೂ ರೈತರು ಆತ್ಮ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಧೈರ್ಯವಾಗಿರಿ, ನಿಮ್ಮ ಜೊತೆಗೆ ನಾವಿದ್ದೀವಿ, ನಿಮ್ಮ ಜೊತೆಗೆ ತಾಲೂಕು ದಂಡಾಧಿಕಾರಿ ಸಾರಿದ್ದಾರೆ, ಹೋರಾಟ ಮಾಡೋಣ, ಹೋರಾಟ ಮುಖಾಂತರ ನಾವು ಬೇಕಾದ್ರೆ ಗೆಲ್ಲೋಣ ಅಂತ ಹೇಳ್ಬಿಟ್ಟು ನಾವು ಎಷ್ಟೋ ಸತ್ಯ ರೈತರಿಗೆ ನಾವು ಇವತ್ತು ಕೂಡ ನಾವು ಧೈರ್ಯ ತುಂಬ್ತಾ ಇದ್ದೀವಿ. ಇವತ್ತು ಕೂಡ ನಮ್ಮ ತಾಲೂಕಿನ ರೈತರು ಆದರೆ ಇವತ್ತು ಕೂಡ ನಾನು ಒಂದೇ ಒಂದು ಮನವಿ ಮಾಡ್ಕೊತಾ ಇದ್ದೀನಿ ತಾಲೂಕು ದಂಡಾಧಿಕಾರಿ ಅನ್ನೋರಲ್ಲಿ, ಇವತ್ತು ಕೂಡ ಎಷ್ಟೋ ಹೊಲಗಳಲ್ಲಿ ಬೆಂಕಿ ಬಿದ್ದು ಅಪಾರವಾದ ನಷ್ಟ ಇವತ್ತು ಅನುಭವಿಸ್ತಾ ಇದ್ದಾರೆ ರೈತರು. ಇವತ್ತು ಯಾವುದೇ ಒಬ್ಬ ಅಧಿಕಾರಿ ಕೂಡ ಸ್ಪಾಟ್ಗೆ ಹೋಗಿ ಏನಪ್ಪ ನಿನ್ನ ಪರಿಸ್ಥಿತಿ ಇವತ್ತು ತಾಲೂಕಲ್ಲಿ ಯಾವುದೇ ಅಧಿಕಾರಿ ಇವತ್ತು ಹೋಗಿಲ್ಲ. ದಯಮಾಡಿ ನಾನು ತಾಲೂಕು ದಂಡಾಧಿಕಾರಿಗಳ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸ್ವಾಮಿ, ಇನ್ನು ಮುಂದೆ ನಾವು ಕೂಡ ಇದ್ರ ಬಗ್ಗೆ ನಾವು ಹೋರಾಟ ಮಾಡಬೇಕಾಗುತ್ತೆ. ಹೋರಾಟ ಮಾಡೋ ಮುಂಚೆ ತಾವು ಆಲೋಚನೆ ಮಾಡಿಬಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಷ್ಟು ಬೆಳೆ ನಷ್ಟ ಆಗಿದೆ, ಎಷ್ಟು ತೊಂದರೆ ಆಗಿದೆ, ಆ ರೈತ ಮುಂದೆ ಮುಂದೆ ಬೆಳೆ ಇಡಬೇಕಾದ್ರೆ ಎಷ್ಟು ನಷ್ಟ ಆಗಿದೆ ಆ ರೈತನಿಗೆ. ಇವತ್ತು ಆ ರೈತ ಇವತ್ತು ಮೊನ್ನೆ ನೋಡಿದೆ ಟಿವಿನಲ್ಲಿ ಎಷ್ಟೋ ಹಸುಗಳು ಪಾಪ ಸಾಯ್ತಾ ಇದೆ ಪಾಪ. ನಿಜವಾಗ್ಲೂ ಕೂಡ ನನಗೆ ದುಃಖ ಆಯಿತು ಪಾಪ. ಆ ರೈತ ಆ ಕಣ್ಣೀರಲ್ಲಿ ಮಾತಾಡೋಕ್ಕೂ ಆಗ್ತಾ ಇಲ್ಲ ರೈತ ಪಾಪ. ಅಂತ ಒಂದು ಪರಿಸ್ಥಿತಿಯಲ್ಲಿ ಒಬ್ಬ ಅಧಿಕಾರಿಗಳು ಹೋಗ್ಬಿಟ್ಟು ಆ ರೈತರಿಗೆ ಧೈರ್ಯ ತುಂಬ ಶಕ್ತಿ ಇಲ್ಲ ತಾಲೂಕಿನಲ್ಲಿ ನಮಗೆ. ಇದ್ರ ಜೊತೆಗೆ ನಮ್ ನಾನು ಸ್ಪೆಷಲ್ ಆಗಿ ಹೇಳ್ತಾ ಇದ್ದೀನಿ, ನಮ್ಮ ಮಾಧ್ಯಮ ಮಿತ್ರರಿಗೆ ಹೇಳ್ತಾ ಇದ್ದೀನಿ, ನಾನು ಪಕ್ಷಾತೀತ ಒಬ್ಬ ರೈತ ಸಂಘದ ಪರವಾಗಿ ಹೇಳ್ತಾ ಇದ್ದೀನಿ. ತಾಲೂಕಿನ ಶಾಸಕರಿಗೆ ಸ್ವಲ್ಪ ಆದ್ರೂ ಇದಿಲ್ವಾ, ಅಧಿಕಾರ ಕಳ್ಸ ಹೋಗ್ತಾ ಇಲ್ವಾ ಇವರಿಗೆ? ನಾವು ರೈತರಲ್ವಾ, ತಾಲೂಕು ರೈತರು ನಾವು ಇರಬಾರ್ದ? ನಾವು ಇಷ್ಟು ಇಷ್ಟು ಪೇಪರ್ ಎಲ್ಲ ಎಲ್ಲ ಕಡೆ ಬರ್ತಾ ಇದೆ. ಅಟ್ಲೀಸ್ಟ್ ಅದಕ್ಕೆ ನೀವು ಶಾಸಕರು ಹೋಗೋದು ಬೇಡ, ನಿಮ್ಮ ಅಧಿಕಾರಿ ಯಾಕೆ ಕಳಿಸ್ತಾ ಇಲ್ಲ ಇವರು? ಎಷ್ಟು ನಷ್ಟ ಆಗಿದೆ ಅಲ್ಲಿ, ಏನಾಗಿದೆ ಮಾಹಿತಿ ತರಿಸ್ಕೊಳ್ಳಿ ಅವರು. ಎಷ್ಟು ನಷ್ಟ ಆಗಿದೆ ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮಾಹಿತಿ ಕೊಡಿ. ಸರ್ಕಾರದ ಏನು ಅನುದಾನ ಬರ್ತದೆ ಬರಲಿ ರೈತರಿಗೆ, ಅಟ್ಲೀಸ್ಟ್ ಸ್ವಲ್ಪ ಆದರೂ ಅವ್ರಿಗೆ ಅನುಕೂಲ ಆಗುತ್ತಲ್ವಾ? ದಯಮಾಡಿ ಕೂಡ ನಾನು ಇವತ್ತು ಈ ಮುಖಾಂತರ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಇಂತಹ ಆಗಿರ್ತಕ್ಕಂಥ ಘಟನೆಗಳಿಗೆ ನಮ್ಮ ತಾಲೂಕು ದಂಡಾಧಿಕಾರಿ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಇಂಥ ಘಟನೆಗಳ ಆದ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಕಳಿಸ್ಬೇಕಂತ ಸರ್ ನಿಮ್ಮ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್ ನಾನು. ಯಾಕೆ ಸರ್, ರೈತರಿಗೆ ಧೈರ್ಯ ತುಂಬತಕ್ಕಂಥ ಅಧಿಕಾರಿಗಳು ನೀವು ಒಬ್ಬರೇ ಸರ್ ತಾಲೂಕಿನಲ್ಲಿ. ಅದಕ್ಕೋಸ್ಕರ ಯಾವುದೇ ರೈತ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಯಾವುದೇ ರೈತರು ಹೋಗಬೇಡಿ ದಯಮಾಡಿ ಕೂಡ. ಇವತ್ತು ಕೂಡ ಇವತ್ತು ತಾಲೂಕಿನಲ್ಲಿ ಬೇಕಾದಷ್ಟು ಮಾಧ್ಯಮ ಮಿತ್ರರು ಇವತ್ತು ನೋಡ್ತಾ ಇದ್ದೀರಾ, ಪ್ರತಿಯೊಂದು ಮಾಹಿತಿ ಕೊಡೋಕೆ ನಮ್ಗೆ ಗೊತ್ತಾಗ್ತಾ ಇದೆ. ಇವತ್ತು ತಾಲೂಕಿನಲ್ಲಿ ಎಷ್ಟು ಬೆಂಕಿ ಬಿದ್ದು ಎಷ್ಟು ನಷ್ಟ ಆಗ್ತಾ ಇದೆ. ಈ ಬ್ಯಾಂಕ್ನವರು ಕಿರುಕುಳಕ್ಕೆ ಸರ್ ಯಾವುದೇ ರೈತರು ಕೂಡ ಬಹಳ ಆ ನೋಟಿಸ್ ಕೊಡೋದು ಧೈರ್ಯ ಹೇಳ್ತಾರಂತೆ, ಆ ಜಮೀನು ಜಪ್ತಿ ಮಾಡ್ತಾರೆ ಅಂತ ಹೇಳ್ತಾರಂತೆ. ಅಷ್ಟೊಂದು ಧೈರ್ಯ ಇದೆ ಬ್ಯಾಂಕ್ ಅವ್ರಿಗೆ ಇವರಿಗೆ. ನಾವು ಕುತ್ಕೊಂಡ್ರೆ ಅಲ್ಲೇ ಮತ್ತೆ ಬ್ಯಾಂಕ್ನವರು ಮತ್ತೆ ಮತ್ತೆ ಅವ್ರು ಏನು ಮಾಡೋಕ್ಕಾಗಲ್ಲ ಅಲ್ಲಿ. ನಾವು ಇವತ್ತು ಕೂಡ ಯಾಕೆ ಇಲ್ಲಿ ಬಂದು ತಮ್ಮ ದಂಡಾಧಿಕಾರಿ ಯಾಕೆ ನೋಟಿಸ್ ಕೊಟ್ಟಿವಿ ಅಂದ್ರೆ ಒಂದು ಹಂತ ಹಂತವಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ದಂಡಾಧಿಕಾರಿಗೆ ಇವತ್ತು ನಾವು ಮೆಮೊರಂಡಮ್ ಕೂಡ ಬಂದಿದ್ದೀವಿ ಇವತ್ತು. ಇಷ್ಟು ಹೇಳ್ತಾ ಈ ಮುಖಾಂತರ ನನಗೆ ಎರಡು ಮಾತು ಮಾತುಗಳು ಅವಕಾಶ ಕೊಟ್ಟರೆ ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್.
ನಮಸ್ಕಾರ. ಈ ದಿನ ಪಾವಗಡ ತಾಲೂಕು ರೈತ ಸಂಘ ಪಾವಗಡ ವತಿಯಿಂದ ನಮಗೆ ಈ ದಿನ ಎರಡು ಪ್ರಮುಖವಾದ ಬೇಡಿಕೆಗಳನ್ನ ಇಟ್ಟು ತಾವು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀರಾ. ಅದರಲ್ಲಿ ಬಹಳ ಮುಖ್ಯವಾಗಿ ಮೊದಲನೇದು, ಈಗಾಗಲೇ ಗ್ರಾಮೀಣ ಬ್ಯಾಂಕ್ಗಳು ಕೆ ಜಿ ಬಿ ಕರ್ನಾಟಕ ಗ್ರಾಮೀಣ ಬ್ಯಾಂಕು ಹಾಗೂ ಕರ್ನಾಟಕ ಬ್ಯಾಂಕು ಎರಡು ಬ್ಯಾಂಕ್ಗಳು ಸಹ ರೈತರ ರೈತರು ಏನು ಸಾಲ ಮಾಡಿದ್ದಾರೆ ಆ ಸಾಲದ ಬಗ್ಗೆ ವಸೂಲಿ ಮಾಡೋದ್ರ ಬಗ್ಗೆ ಒಂದು ಜೊತೆಯಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ ಮತ್ತು ಈಗ ಕೋರ್ಟ್ಗೆಲ್ಲ ಹಾಕಿಬಿಟ್ಟಿದ್ದಾರೆ. ಅದರಿಂದ ಅದರಿಂದ ನಮಗೆ ಇದು ಮಾಡಬೇಕು ಅಂತೇಳಿ ಮನೆ ಈಗ ರೆಡ್ಡಿಯವರು ಒಂದು ಮನವಿ ಸಲ್ಲಿಸಿದ್ದಾರೆ. ಇದರಂತೆ ನಾವೀಗ ಈಗಾಗಲೇ ಇದ್ರ ಬಗ್ಗೆ ಸುಮಾರಾಗಿ ರೆಡ್ಡಿಯವರು ಮಾತಾಡಿದ್ರು, ವೇಣುಗೋಪಾಲ್ ಎಲ್ಲ ಮಾತಾಡಿದ್ದಾರೆ. ಇದ್ರ ಬಗ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗಾಗಲೇ ರೈತರ ಸಾಲ ವಸೂಲಿ ಬಗ್ಗೆ ಅವ್ರು ಏನು ಕ್ರಮ ಕೈಗೊಂಡಿದ್ದಾರೆ, ಯಾರು ಸಂಬಂಧಪಟ್ಟ ಆ ಬ್ಯಾಂಕ್ನವರು ಆ ಬ್ಯಾಂಕ್ನವ್ರ ಜೊತೆ ನಾನು ಮುಂದಿನ ವಾರದಲ್ಲಿ ರೈತ ಸಂಘದವರು ಪದಾಧಿಕಾರಿಗಳು ಹಾಗೂ ಬ್ಯಾಂಕ್ನವ್ರನ್ನ ಕರೆಸಿ ಒಂದು ಸಭೆ ಮಾಡ್ತೀವಿ. ಹೇಳಿದೆ ರೆಡ್ಡಿ ಅವ್ರ ಹತ್ರ ನಾನು ಹೇಳಿದ್ದೀನಿ, ಒಂದು ಸಭೆ ಮಾಡೋಣ ಅಂತ ಹೇಳಿದರೆ ನಾನು ಮುಂದಿನ ವಾರದಲ್ಲಿ ಅವ್ರನ್ನು ಮತ್ತು ಸಂಬಂಧಪಟ್ಟ ಗ್ರಾಮೀಣ ಬ್ಯಾಂಕು ಹಾಗೂ Karnataka bank Karnataka bank lead bank ಇರ್ತಾರೆ, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡ್ತೀನಿ. ಅವ್ರ ಮತ್ತು ಇಲ್ಲೊಬ್ಬರು ಇರ್ತಾರೆ ಬ್ಯಾಂಕ್ ಹೆಡ್ ಅವರು, ಅವ್ರ ಹತ್ರ ಮಾತಾಡಿ ಅಷ್ಟು ಜನ ಹತ್ರ ಮಾತಾಡಿ ಮುಂದಿನ ವಾರದಲ್ಲಿ ಒಂದು ಸಭೆಯನ್ನು ಮಾಡೋಣ ಅಂತ ಮಾಡ್ತೀವಿ. ಅದ್ರ ಬಗ್ಗೆ ಅಲ್ಲಿ ನಾವು ಕೂಲಂಕುಷವಾಗಿ ಚರ್ಚೆ ಮಾಡ್ತೀವಿ. ಅವತ್ತು ಎಲ್ಲೂ ಇರ್ತೀರ, ಸಂಬಂಧಪಟ್ಟ ರೈತ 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 ಸಂಘದ ಪದಾಧಿಕಾರಿಗಳು ಇರ್ತೀರಾ, ಮಾಧ್ಯಮ ಮಿತ್ರರು ಇರ್ತಾರೆ, ಎಲ್ಲ ಇರ್ತೀರ. ಆ ದಿನ ಚರ್ಚೆ ಮಾಡಿ ಅದನ್ನು ಅದಕ್ಕೆ ಒಂದು ಅಂತಿಮ ರೂಪ ಮಾಡೋಣ. ಯಾಕೆಂದರೆ ಅವ್ರದ್ದು ಕಾನೂನುಗಳು ಏನಿದಾವೋ, ಅವರು ಯಾವ ಥರ ಕೋರ್ಟ್ಗೆ ಹಾಕಿದ್ದಾರೆ, ಏನು ಮಾಡಿದ್ದಾರೆ, ಯಾರ್ಯಾರಿಗೆ ನೋಟಿಸ್ಗಳು ಕೊಟ್ಟಿದ್ದಾರೆ, ಏನು ಮಾಡಿದ್ದಾರೆ ಅಂತ ಡೀಟೇಲ್ ಆಗಿ ಒಂದು ಚರ್ಚೆ ಮಾಡಿ ಒಂದು ಫೈನಲ್ ಆಗಿ ಒಂದು ಅಂತಿಮವಾದ ನಿರ್ಧಾರ ತಗೊಳ್ಳೋಣ ಅಂತ ಹೇಳ್ತಾ, ಜೊತೆಲಿ ಅವರು ಕೋರ್ಟ್ಗೆ ಹಾಕಿದ್ದಾರೆ, ಇದು ಮಾ ಅನಂತರ ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ, ಈ ಥರ ಎಲ್ಲ ಮಾಡಿದಾರೆ ಅಂತ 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 ತಿಳ್ಕೊಂಡು ಯಾವುದೇ ವಿಧ ಯಾವುದೇ ರೈತರು ಸಹ ಯಾರೂ ಸಹ ಆತಂಕಕ್ಕೆ ಒಳಗಾಗೋಂಥ ಅವಶ್ಯಕತೆ ಇಲ್ಲ. ಈಗಾಗಲೇ ನಾವು ಮೊನ್ನೆ ಎಲ್ಲ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟ ಈಗಾಗಲೇ ಒಂದು ಸಭೆಯೂ ಸಹ ಮಾಡಿದ್ದೀವಿ. ಎಲ್ಲ ಮೈಕ್ರೋ ಫೈನಾನ್ಸಲ್ಲೂ ಏನು ಏನು ಎಲ್ಲರೂ ಸಹ ಕರೆದು ಪೊಲೀಸ್ ಇಲಾಖೆಯವರು, ನಾವು ಮಾಧ್ಯಮದವರೆಲ್ಲ ಬಂದಿದ್ರು, ಅದನ್ನು ಸಭೆಯನ್ನು ಮಾಡಿ ಅವ್ರಿಗೂ ಸಹ ಎಲ್ಲ ನಾವು ನಾವು ಆವಾಗಲೇ ಒಂದು ಎರಡು ವಾರ, ಒಂದು ಹೋದ ವಾರ ಆಚೆ ವಾರ ಒಂದು ಮೀಟಿಂಗ್ ಮಾಡಿ ಅವ್ರಿಗೆಲ್ಲ ಎಚ್ಚರಿಕೆಯನ್ನು ಕೊಟ್ಟು ಕಳಿಸಿದ್ವಿ. ಶಿ ಈಗ ಮೊನ್ನೆ ಒಂದು ಎರಡು ದಿವಸ ಎರಡು ಟೂ ಡೇಸ್ ಹಿಂದೆ ಈಗ ಸರ್ಕಾರ ಸಹ ಸುಗ್ರೀವಾಜ್ಞೆ ಜಾರಿ ಮಾಡಿದೆ. ಆ ಸುಗ್ರೀವಾಜ್ಞೆ ಜಾರಿ ಪ್ರಕಾರ ನೆಕ್ಸ್ಟ್ ಅದನ್ನು ಅದನ್ನು ಏನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಅದನ್ನ ನೋಡಿ ಮತ್ತೆ ಮತ್ತೆ ಒಂದು ಮೀಟಿಂಗ್ ಮಾಡ್ತೀವಿ. ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂಗೆ ಪೊಲೀಸ್ನವರು ನಾವು ಮತ್ತು ಇನ್ನೊಂದು ಮೈಕ್ರೋ ಫೈನಾನ್ಸ್ ಮೀಟಿಂಗ್ ಎಲ್ಲ ಕರೆದು ಅದು ಸುಗ್ರೀವಾಜ್ಞೆ ಪ್ರಕಾರ ಏನೇನು ಕ್ರಮ ಕೈಗೊಳ್ಳಬೇಕು, ಏನು ಮಾಡಬೇಕು ಅಂತ ಅದ್ರ ಬಗ್ಗೆ ಒಂದು ಕೂಲಂಕುಷವಾದ ಚರ್ಚೆ ಮಾಡಿ ಆ ನಂತರ ಅದನ್ನು ಕ್ರಮ ಕೈಗೊಳ್ಳೋದಕ್ಕೆ ಅದರಲ್ಲಿ ಪೂರ್ಣವಾಗಿ ಪೊಲೀಸ್ ಇಲಾಖೆಗೆ ಹೆಚ್ಚಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಅವ್ರಿಗೆ ಏನೇನು ಕ್ರಮ ವಹಿಸಬೇಕಂತ ಅವ್ರಿಗೆ ಒಂದು ಹೇಳ್ತೀವಿ. ಜೊತೆಲಿ ಇವಾಗ ನೀವೀಗ ರೆಡ್ಡಿ ಅವರು ಹೇಳ್ದಂಗೆ ನಮ್ಮ ಬ್ಯಾಂಕಿಗೆ ಸಂಬಂಧಪಟ್ಟಂಗೂ ಸಹ ಮುಂದಿನ ವಾರದಲ್ಲಿ ಒಂದು ಸಭೆ ಮಾಡೋಣ ಅಂತ ಸಭೆ ಮಾಡ್ತೀವಿ ಅಂತ ಹೇಳ್ತಾ ಅದಕ್ಕೆಲ್ಲ ಪರಿಹಾರ ಕಂಡುಕೊಳ್ಳೋ ಅಂತ ಹೇಳ್ತೀನಿ. ಜೊತೆಲಿ ಅದು ಪಾಯಿಂಟ್ ನಂಬರ್ ಒನ್ನು. ಎರಡನೇ ಎರಡನೇ ಪಾಯಿಂಟ್ ನಂಬರ್ ಸಂಬಂಧಪಟ್ಟಂಗೆ ಈಗ ಈಗ ಕೋಟ ತಾಲೂಕಲ್ಲಿ ಸುಮಾರು ಎಲ್ಲ ಕಡೆಗೂ ಬೆಂಕಿ ಹರಡ್ತಾ ಇದೆ. ಬೆಂಕಿ ಹರಡ್ತಾ ಇರೋದು ಯಾರು ಅಂದರೆ ಜನರೇ, ಬೇರೆ ಯಾರೂ ಸಾರ್ವಜನಿಕವಾಗಿ ಅದಷ್ಟಕ್ಕದು ಬೆಂಕಿ ಎಲ್ಲೂ ಹೊತ್ಕೊಂಡಿಲ್ಲ. ಎಲ್ಲ ಬೆಂಕಿ ಇಕ್ತಾ ಇರೋದನ್ನು ರೈತರಾಗಿರ್ಬೋದು, ಇಲ್ಲಾಂದ್ರೆ ಸಾರ್ವಜನಿಕ ಆಗಿರ್ಬೋದು, ಅವರೇ ಇಕ್ತಾ ಇರೋದು. ಆದ್ದರಿಂದ ನಾನು ಈ ಮೂಲಕ ಎಲ್ಲರಿಗೂ ಮನವಿ ಮಾಡೋದೇನೆಂದರೆ, ಸುಮ್ಮ ಸುಮ್ಮನೆ ಬೆಂಕಿ ಇಕ್ಕಕ್ಕೆ ಹೋಗ್ಬೇಡಿ ಎಲ್ಲೂ. ನೀವೇನು ಮಾಡ್ತೀರಾ, ಇವಾಗೆಲ್ಲ ಎಲ್ಲ ಸ್ವಲ್ಪ ಗರಿ ಎಲ್ಲಪ್ಪ ಗ ಇದು ಇದಿದೆ ಅಂತ ಹೇಳ್ಬಿಟ್ಟು ಎಲ್ಲ ಹೋಗಿ ಬೆಂಕಿ ಇಕ್ತೀರಾ.
ಇದೆ ಅಂತ.
ಆ ಬೆಂಕಿ ಇಕ್ಕೋದ್ರಿಂದ ಯಾರ್ಯಾರಿಗೆ ಅನಾನುಕೂಲ ಆಗುತ್ತೆ, ಯಾರು ಸಮಸ್ಯೆ ಆಗುತ್ತೆ ಅಂತ ಯಾರೂ ಯೋಚನೆ ಮಾಡ್ತಾ ಇಲ್ಲ. ಆಮೇಲೆ ರೆಡ್ಡಿಯವರು ಹೇಳಿದ್ರು ಯಾರೂ ಸಹ ಭೇಟಿ ಕೊಟ್ಟಿಲ್ಲ ಅಂತ ಹೇಳ, ಅದನ್ನು ನಾನು ಒಪ್ಪಲ್ಲ. ಈಗಾಗಲೇ ನಾವು ಸಂಬಂಧಪಟ್ಟ ನಿಡಗಲ್ ಹೋಬಳಿಯಲ್ಲಿ ಏನು ಬೆಂಕಿ ಅವಘಡ ಆಗಿತ್ತು, ಎರಡು ಮೂರು ಕಡೆಗೆ ನಮ್ಮ ಕಂದಾಯ ತನಿಖಾಧಿಕಾರಿಗಳು ಹೋಗಿದ್ದಾರೆ, ಭೇಟಿ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಜೊತೆಲಿ ನಮ್ಗೆ ಈಗ ರೀಸೆಂಟಾಗಿ ಆಗಿರೋಕೆ ಹೋಗಿಲ್ಲ. ರೀಸೆಂಟ್ ಆಗಿರೋಕೆ ಯಾಕೆ ಹೋಗಿಲ್ಲ ಅಂತಂದರೆ ನಮ್ಮ ಎಲ್ಲ ನಮ್ಮ ಕ ನಮ್ಮ ಎಲ್ಲ ಗ್ರಾಮಾಡಳಿತಗಳೆಲ್ಲ ಸ್ಟ್ರೈಕ್ ಮಾಡ್ತಾ ಇರೋದ್ರಿಂದ ಯಾರೂ ಸಹ ಹೋಗೋಕ್ಕಾಗಿಲ್ಲ ಒಂದು. ಜೊತೆಯಲ್ಲಿ ನಮ್ಗೆ ಅದು ಈಗ ಇಂಪಾರ್ಟೆಂಟ್ ಏನಂದರೆ ಪರಿಹಾರ ಕೇಳ್ತಾ ಇದ್ದಾರೆ. ಪರಿಹಾರ ಕೊಡೋಕ್ಕೆ ಸಂಬಂಧಪಟ್ಟರೆ ಸರ್ಕಾರದಲ್ಲಿ ಅವಕಾಶ ಇಲ್ಲ. ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ, ಮಾರ್ಗಸೂಚಿ ಪ್ರಕಾರ ಬೆಂಕಿ ಅವಘಡಗಳಿಗೆ ಯಾವುದೇ ರೀತಿಯ ಪರಿಹಾರ ಬರೋದಿಲ್ಲ. ಅದು ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆಗಬೇಕು. ಸರ್ಕಾರ ಸ್ಯಾಂಕ್ಷನ್ ಮಾಡಿ ಕೊಡಿ ಅಂದರೆ ಮಾತ್ರ ಕೊಡೋಕೆ ಸಾಧ್ಯ, ಇಲ್ಲಾಂದರೆ ಕೊಡೋಕೆ ಬರೋದಿಲ್ಲ. ಆನಂತರ ಜೊತೆಯಲ್ಲಿ ಈಗ ಮೊನ್ನೆ ಒಂದು ನಮಗೆ ಗೊತ್ತಿರೋಂಗೆ ನಾ ಇದು ಕಾರ್ನಾಗ್ನಟ್ಟಿ ಕಾರ್ನಾಗ್ನಟ್ಟಿಯಲ್ಲಿ ಒಂದು ಹಸು ಸತ್ತೋಯ್ತು, ಪ್ಲಸ್ ಒಂದು ಅಲ್ಲಿ
ಶೆಡ್ಡು ಬಣವೆ.
ಅಲ್ಲ, ಇದು ಇದು ಲೋಕೇಶ್, ಯಾವುದು ತೆನೆ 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 ರಹಿತ ಹುಲ್ಲು ಬಣವೆ, ಅದು ಎರಡು ಇತ್ತು.
ಹಾಂ.
ಅವೆರಡಕ್ಕೂ ಪರಿಹಾರ ಕೊಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ನಮಗೆ ಅದು ವಿಚಾರ ಗೊತ್ತಾಗಿದ್ದ ತಕ್ಷಣ ನಾನೇ ಸಂಬಂಧಪಟ್ಟ ವೆಟರ್ನರಿಯವರಿಗೆ ಫೋನ್ ಮಾಡಿ ಅವ್ರನ್ನೂ ಕಳಿಸಿ, ಅಗ್ರಿಕಲ್ಚರನ್ನು ಕಳಿಸಿ, ಅಟೆಂಡ್ ಮಾಡಿಸಿ ಅವತ್ತು ಅದೆಲ್ಲ ಇದು ಪಿ ಎಮ್ ಎಲ್ಲ ಮಾಡಿದ್ದಾರೆ. ಜೊತೆಯಲ್ಲಿ ಪಿ ಎಮ್ ಎಲ್ಲ ಮಾಡಾದ ನಂತರ ಅದು ಹಸುಗೂ ಪರಿಹಾರ ಬರುತ್ತೆ, ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಕೊಡ್ತಾರೆ, ಪಶು ಇಲಾಖೆಯಿಂದ ಕೊಡ್ತಾರೆ.
ಹತ್ತು ಸಾವಿರ ಕೊಡ್ತಾರೆ ಸರ್.
ಆಮೇಲೆ ಕೊಡ್ತಾರೆ ಕೊಡ್ತಾರೆ ಅಲ್ಲ, ಇರೋದು ಇರೋದು ಕೊಡ್ತಾರೆ, ಎಷ್ಟು ಬರುತ್ತೆ ಅಷ್ಟು ಕೊಡ್ತಾರೆ. ಜೊತೆಯಲ್ಲಿ ಇವಾಗ ನೆಕ್ಸ್ಟ್ ಅದು ಬಣವೆ ಏನು ಸತ್ತೋಗಿದೆ, ಅದು ಬಣವೆ ಎಲ್ಲ ಎಲ್ಲ ಸುಟ್ಟೋಗಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನನಗಾಗಲೇ ಕೃಷಿ ಇಲಾಖೆಗೆ ಹೇಳಿದ್ದೀನಿ, ಅವರು ಸಹ ಅದಕ್ಕೂ ಒಂದು ವೈ ಎಸ್ ಸಿ ಕಮಿಟಿಯಲ್ಲಿ ಅದನ್ನು ಪ್ರೆಸೆಂಟ್ ಮಾಡಿ ಅದಕ್ಕೂ ಸಹ ಪರಿಹಾರ ಕೊಡೋಕ್ಕೆ ಕ್ರಮ ಕೈಗೊಳ್ತೀವಿ. ಬೆಂಕಿ ಅವಘಡಗಳಿಂದ ಸತ್ತ ಬೆಂಕಿ ಅವಘಡಗಳಿಂದ ಏನಾದರೆ ನಮ್ಮಲ್ಲಿ ಪರಿಹಾರ ಕೊಡೋಕ್ಕೆ ಅವಕಾಶ ಇಲ್ಲ. ನಮ್ಮ ಕೈಲಾದ ಸಹಾಯ ಇವಾಗ ಇವಾಗ ಹೇಳಿದ ಎಕ್ಸಾಂಪಲ್, ಈಗ ಯಾವ್ದಂದ್ರೆ ಈಗ ದನ ಸತ್ತೋಯ್ತು, ಕೊಡೋಕೆ ಪ್ರಾಬ್ಲಮ್ ಐತೆ, ಕೊಡ್ಸೋಣ ಅಂದ್ರೆ ನಮ್ಮ ನಮ್ಮ ಕಡೆಯಿಂದ ಕೊಡೋಕೆ ಬರಲ್ಲ, ತಾಲೂಕು ಆಫೀಸಿಂದ ಕೊಡೋಕೆ ಬರಲ್ಲ, ಬೆಳೆ ಸುಟ್ಟರು ಕೊಡೋಕೆ ಬರೋದಿಲ್ಲ.
ಬೆಳೆ ಬೆಳೆ ಸುಟ್ಟೋದ್ರೆ ಸರ್
ಆಮೇಲೆ ಇವಾಗ ಅಲ್ಲಿ ಬಣೆ ಬಣವೆಗಳು ಅಲ್ಲ ಇರಕ್ಕೆ ನಾರಮ್ಸ್ ಇರೋದು ಹಂಗೆ, ಅದು ಕಂಪ್ಲೀಟಾಗಿ ಇಡೀ ಕರ್ನಾಟಕ ಕರ್ನಾಟಕ ಅದನ್ನ ನೀವು ಕೊಡಿ, ನಾನು ಕಳಿಸ್ಕೊಡ್ತೀನಿ.
ಮತ್ತೆ ಹೆಂಗೆ ಸರ್ ರೈತರು ಬದುಕೋದು ಹೆಂಗೆ ಅಲ್ಲ ಸರ್? ಸರ್ಕಾರ ಬದಲಾವಣೆ ಮಾಡಿ ಕಾನೂನು ತಿದ್ದುಪಡಿ ಮಾಡಬೇಕು ಸರ್. ಅಲ್ಲ, ಸರ್ಕಾರ ತಿದ್ದುಪಡಿ ಮಾಡಲಿಲ್ಲ ಅಂದ್ರೆ ಕೋಟ್ಯಾಂತರ ರೂಪಾಯಿ ಫ್ಯಾಕ್ಟ್ರಿಗಳೆಲ್ಲ ಸುಟ್ಟೋದ್ರು, ಬಸ್ಸುಗಳು ಸುಟ್ಟೋದ್ರು, ಸೈಕಲ್ ಮೋಟರ್ ಸುಟ್ಟೋದ್ರು ಕೊಡ್ತಾರೆ.
ಸರ್ಕಾರ ಸರ್ಕಾರ ಮಾಡ್ಬೇಕು ಅದರಲ್ಲಿ ಈಗ ರೆಡಿ
ರೈತರು ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರು ಹೊಲ ಮನೆ ಎಲ್ಲ ಸುಟ್ಟು ಹೆಂಡತಿ ಮಕ್ಕಳು ಹಾಳಾಗೋದ್ರು.
ಕೊಡಿ ಕೊಡಿ ಕೊಡಿ. ಯಾಕೆಂದ್ರೆ ಅವುಗಳು ನಮ್ಮ ಹಂತದಲ್ಲಿ ನಾವೇನು ಮಾಡಕ್ ಬರಲ್ಲ. ನೀವು ಮನವಿ ಕೊಟ್ಟರೆ ನಾನು ಕಳಿಸ್ಕೊಡ್ತೀನಿ, ಡಿ ಸಿ ಅವ್ರಿಗೆ ಕಳಿಸ್ಕೊಡ್ತೀನಿ, ಸರ್ಕಾರಕ್ಕೆ ಕಳಿಸ್ಕೊಡ್ತಾರೆ. ಅವೆಲ್ಲ ಕ ಸರ್ಕಾರ ಮಟ್ಟದಲ್ಲಿ ತೀರಾ ತೀರ್ಮಾನ ಆಗಬೇಕು. ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಆದ ನಂತರ ಅವ್ರು ಏನು ನಮಗೆ ಗೈಡ್ಲೈನ್ಸ್ ಕೊಡ್ತಾರೆ ಅದ್ರ ಪ್ರಕಾರ ನಾವು ಕೊಡ್ತೀವಿ. ಯಾಕೆಂದ್ರೆ ನಾವು ಯಾವುದ್ಯಾವುದಕ್ಕೆ ಪರಿಹಾರ ಕೊಡೋದಕ್ಕೆ ಅಷ್ಟಕ್ಕೆ ಮಾತ್ರ ಅವಕಾಶ ಬಿಟ್ಟರೆ ಬೇರೆದಕ್ಕೆ ಕೊಡೋದಕ್ಕೆ ಅವಕಾಶ ಇರೋದಿಲ್ಲ. ನಿಮಗೆಲ್ಲ ಇರಲಿ. ಅದಕ್ಕೆ ನಾನು ಇಂಪಾರ್ಟೆಂಟ್ ಆಗಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಕೇಳ್ಕೊಳ್ಳೋದೇನಂದ್ರೆ, ಈಗ ಬಿಸಿಲು ಕಾಲ ಇರೋದ್ರಿಂದ ಸುಮ್ಮನೆ ಬೆಂಕಿ ಇಡ್ತಾ ಇದ್ದಾರೆ, ಸುಮ್ ಸುಮ್ಕನೆ ಬೆಂಕಿ ಇಡ್ತಾ ಇದ್ದಾರೆ. ನಾನು ನೋಡ್ತೀನಿ ಸುಮಾರು ಸಲ. ಅದರಿಂದ ಯಾರಿಗೆ ಯಾರು ಅನುಕೂಲ ಆಗುತ್ತೋ ಗೊತ್ತಿಲ್ಲ, ಬಟ್ ಸುಮಾರು ಜನಕ್ಕಂತೂ ಲಾಸ್ ಆಗ್ತಾ ಇದೆ. ಇವಾಗ ಅಲ್ಲಿ ಮೊನ್ನೆ ನಿಡಗಲ್ ಹೋಬಳಿಯಲ್ಲಿ ಸುಮ್ಮನೆ ಎಲ್ಲ ಬೆಂಕಿ ಇಟ್ಕೊಂಡ್ರೆ ಬಿಟ್ಬಿಟ್ಟು ಸೀದಾ ಬಂದ್ಬಿಡ್ತು. ಅಲ್ಲಿ ಪಾಪ ಅದು ಹಸು ಸತ್ತೋಯ್ತು, ಪಾಪ ಮನುಷ್ಯ ಸತ್ತ ಸತ್ತೋಗ್ಬೇಕಾಯ್ತು, ಉಳ್ಕೊಂಡ ಪಾಪ ಹೆಂಗೆ. ಇದಕ್ಕೆಲ್ಲ ಯಾರು ಮಣೆ? ನಾವೇನೆ. ಯಾರು ಹೇಳಿದ್ರು ನಾವೇ ನಾವೇ ಮಾಡ್ತಾ ಇರೋದು, ನಾವೇ ಮಾ ನಾವು ಮಾಡ್ತಾ ಇರೋದಕ್ಕೆ ಇವೆಲ್ಲ ಆಗ್ತಾ ಇರೋದು. ನೀವು ಬೆಂಕಿ ಇಡದೇ ಇದ್ದಿದ್ರೆ ಇವೆಲ್ಲ ಆಗ್ತಾನೆ ಇರಲಿಲ್ಲ. ಜೊತೆಲಿ ಏನ್ ಮಾಡ್ತಾರೆ ಅಂದ್ರೆ ಎಲ್ಲೋ ಬೆಂಕಿ ಇಟ್ಬಿಡ್ತಾರೆ, ಹೊರಟೋಗ್ಬಿಡ್ತಾರೆ. ಕುರಿ ಕಾಯಕ್ಕೆ ಹೋಗ್ತಾರೆ, ಬೆಂಕಿ ಇಟ್ಟರೆ ಹೊರಟೋಗ್ಬಿಡ್ತಾರೆ. ಅದರಿಂದ ಅಲ್ಲಿರೋಂಥ ಪ್ರಾಣಿಗಳು ಸತ್ತೋಗ್ತವೆ. ಹಂಗೆ ಹಬ್ಕೊಂಡು ಹಬ್ಕೊಂಡು ಗಾಳಿಗೆ ಬಂದು ಸೀದಾ ಬಂದ್ಬಿಡ್ತದೆ. ಸೀದಾ ಬಂದ್ಬಿಟ್ಟು ಎಲ್ಲಿ ಬರುತ್ತೆ, ಊರೊಳಗೆ ಬಂದ್ಬಿಡುತ್ತೆ. ಆ ಸತ್ತು. ಮತ್ತೆ ಅಲ್ಲಿ ಇದರಲ್ಲಿ ನಿಮ್ಮ ನಿಡಗಲ್ ಹೋಬಳಿಲಿ ಒಂದು ಎಂಟು ಎಕರೆ ಹತ್ತು ಎಕರೆ ತೋಟ ಸುಟ್ಟೋಯ್ತು. ಅದಕ್ಕೆಲ್ಲ ಯಾರು ಜವಾಬ್ದಾರರು?
ಅಲ್ಲ ಸರ್, ನಿಮ್ ಡಿ ಸಿ ಡಿ ಸಿ ಕೋಟಾದಲ್ಲಿ
ಸಾರ್ವಜನಿಕರಿರ್ತಾರೆ. ಆದ್ರಿಂದ ಆದ್ರಿಂದ ನಾನು ಹೇಳೋದು ಅದನ್ನ ಸ್ವಲ್ಪ ಬೆಂಕಿ ಇಡೋದನ್ನ ಸ್ವಲ್ಪ ಕಮ್ಮಿ ಮಾಡಿ. ಇದನ್ನೆಲ್ಲ ಕ್ರಿಯೇಟ್ ಮಾಡ್ತಾ ಇರೋದು ನಾವೇನೆ. ಅದಕ್ಕೆ ನಾನು ಸಾರ್ವಜನಿಕರು ಕೇಳ್ಕೊಳ್ಳೋದಂದ್ರೆ ಯಾವುದೇ ಕಾರಣಕ್ಕೂ ಸುಮ್ ಸುಮ್ಮನೆ ಬೆಂಕಿ ಇಡಕ್ಕೆ ಹೋಗ್ಬೇಡಿ. ನೀವೇ ನೀವೇ ನೀವಿಡ ನೀವಿಡೋ ಬೆಂಕಿಯಿಂದನೇ ಸುಮಾರು ಜನ ಪ್ರಾಣ ಹೋಗ್ತಾ ಇದೆ. ಆಮೇಲೆ ಸುಮ್ ಸುಮ್ಕಾರೆ ಎಲ್ಲ ಸುಮಾರೆಲ್ಲ ಇದಾಗ್ತಾ ಇದೆ. ಆದ್ರಿಂದ ಅದನ್ನ ತಾವ್ಯಾರು ಮಾಡಬೇಡಿ ಅಂತೇಳಿ ನಮ್ಮ ಎಲ್ಲ ಮಾಧ್ಯಮದ ಮೂಲಕ, ಸ್ನೇಹಿತರ ಮೂಲಕ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಜೊತೆಲಿ ಈಗ ರೆಡ್ಡಿ ಅವ್ರು ಹೇಳಿದ್ರೆ ಪರಿಹಾರ ಕೇಳ್ತಾ ಇದ್ದಾರೆ. ತಾವೇನು ಮನವಿ ಕೊಡ್ತೀರಾ, ನೀವು ಕೇಳೋ ಮನವಿ, ನೀವು ನೀವು ಕೊಟ್ಟ ಮನವಿಯನ್ನು ನಾನು ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ. ಅದು ಯಾಕಂದ್ರೆ ಸರ್ಕಾರ ಹಂತದಲ್ಲಿ ತೀರ್ಮಾನ ಆಗಬೇಕು ಪರಿಹಾರ ಕೊಡೋದ್ರ ಬಗ್ಗೆ. ಏನಂದ್ರೆ ಆ, ಬೆಂಕಿ ಅವಘಡ ಬೆಂಕಿ ಅವಘಡದಿಂದ ಯಾವುದು ಇಲ್ಲ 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 ಹಂಗೆಲ್ಲ ಮಾಡಕ್ ಬರಲ್ಲ.
ಜಿಲ್ಲಾಧಿಕಾರಿಗಳೇ ತೀರ್ಮಾನ ಕೊಡ್ಬೋದಲ್ಲ ಸರ್? ಜಿಲ್ಲಾಧಿಕಾರಿಗಳಲ್ಲಿ ಪರಿಹಾರ ಜಂಟಿಯಾಗಿರುತ್ತೆ ಸರ್, ಬೇಕಾದಷ್ಟು ಹಣ ಇರುತ್ತೆ.
ಇಲ್ಲ ನಡೀರಿ, ಮಾಡಕ್ ಬರೋದಿಲ್ಲ. ಸರ್ ಯಾವುದೇ ಆದರೂ ಸರ್ಕಾರ ಡೈರೆಕ್ಷನ್ ಕೊಟ್ಟರೆ ಮಾತ್ರ ಕೊಡೋಕೆ ಚಾನ್ಸಸ್ ಇದೆ ಹೊರತು ಡೈರೆಕ್ಟಾಗಿ ಡಿ ಸಿ ಅವ್ರಿಗೇನೆ ಅದನ್ನ ಇದನ್ನು ಕಾನೂನು ಮಾಡಕ್ ಬರಲ್ಲ. ಕಾನೂನು ಮಾಡೋದು ಸರ್ಕಾರ. ಸರ್ಕಾರ ಏನು ಗೈಡ್ಲೈನ್ಸ್ ಕೊಡ್ತದೆ ಅದರ ಪ್ರಕಾರ ನಾವು ನೀವು ಕೊಡಿ, ನಾನು ಡಿಮ್ಯಾಂಡ್ ಕಳಿಸ್ತೀನಿ ಅದನ್ನ ಹೇಳ್ತಾ ಇದ್ದೀನಿ.
ಡಿಮ್ಯಾಂಡ್ಸ್ ಕಳಿಸ್ಬೇಕಲ್ಲ.
ನೀವು ಒಂದು ಮನವಿ ಕೊಟ್ಟರೆ ನಾನು ಅದನ್ನು ಅದನ್ನು ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಕಳಿಸಿ, ಜಿಲ್ಲಾಧಿಕಾರಿ ಮುಂದೆ ಸರ್ಕಾರಕ್ಕೆ ಹೋಗುತ್ತೆ. ಅದೇ ರೀತಿ ಬೇರೆ ಕಡೆ ಕೊಟ್ಟು ತಾಮ್ಗೆ ಯಾವ್ದಾದ್ರು ಒಂದು ಒಂದು ಒಳ್ಳೆ ವೇದಿಕೆ ಸಿಕ್ಕಿದಾಗ ಅಲ್ಲಿ ಇದನ್ನು ಪ್ರಸ್ತಾಪ ಮಾಡಿ ಪ್ರಸ್ತಾಪ ಮಾಡಿ ಸರ್ಕಾರ ಮಟ್ಟದಲ್ಲಿ ಆಗಬೇಕಿದೆ. ಯಾಕಂದ್ರೆ ನಮ್ಮಲ್ಲಿ ಆಗೋದಲ್ಲ, ಇದು ಸರ್ಕಾರ ಮಟ್ಟದಲ್ಲಿ ಆಗಬೇಕು ಅಂತ ಹೇಳ್ತಾ ನೀವೇನು ಎರಡು ಬೇಡಿಕೆ ಇಟ್ಟಿದ್ದೀರಾ ಅದು ಬಹಳ ಮುಖ್ಯವಾಗಿ ಅದು ಮುಂದಿನ ವಾರದಲ್ಲಿ ಒಂದು ಸಭೆ ಮಾಡೋಣ. ಸಭೆ ಕರೆಸ್ತೀನಿ, ಯಾರು ಬ್ಯಾಂಕ್ನವರೆಲ್ಲ ಕರೆಸಿ ಒಂದು ಸಭೆ ಮಾಡೋಣ. ಜೊತೆಲಿ ಜೊತೆಲಿ ಈಗ ಇದು ಇದ್ರದ್ದು ಬೆಂಕಿ ಅವಘಡದ ಈಗ ಇದ್ರದ್ದು ತಮ್ಮೆಲ್ಲರಿಗೂ ಮಾಹಿತಿನ ಹೇಳಿದ್ರಿ. ಸುಮ್ ಸುಮ್ಕೆ ಯಾವುದು ಬೆಂಕಿ ಹೇಳಕ್ಕೆ ಹೋಗ್ಬೇಡಿ. ಜೊತೆಲಿ ನಮ್ಮ ಸರ್ಕಾರದಿಂದ ಏನು ಪರಿಹಾರ ಕೊಡೋಕ್ಕೆ ಸಾಧ್ಯವೋ ಅಷ್ಟು ಸಹ ನಾವು ಕೊಡ್ತೀವಿ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ.
ಸಾಹೇಬ್ರೆ, ಒಂದು ಈ ಒಂದು ಇನ್ನೊಂದು ವಾಹನ ಕೊಡೋದಕ್ಕೆ
ಅದು ಹೇಳ್ತೀನಿ ಕೇಳಿ, ಅದು ಅದ್ರ ಬಗ್ಗೆ ನಾನು ಮೊನ್ನೆ ನಿಮಗೆ ನೀವು ನೀವೇ ಕೇಳ್ತಾರೆ. ನಾನು ಮೊನ್ನೆ ನಮ್ಮ ನಮ್ಮದು ಇದ್ರದ್ದು ನಾಗಲಮಡಿಕೆ ಜಾತ್ರೆ ಸಂಬಂಧಪಟ್ಟಂಗೆ ನಾವು ಒಂದು ಲೆಟರ್ ಕೊಟ್ಟಿದ್ವಿ.
ಹಾಂ
ಪ್ರತಿ ವರ್ಷನೂ ಏನು ಮಾಡ್ತಾ ಇದ್ವಿ ಅಂದರೆ ಒಂದು ಅಗ್ನಿಶಾಮಕ ಏನು ವಾಹನ ಇದೆ, ನಾವು ಅಲ್ಲೇನೆ ನಿಲ್ಲಿಸ್ತಾ ಇದ್ವಿ.
ವಾಹನ ಹಾಂ
ಅವ್ರಿಗೆ ದುಡ್ಡು ಸಹ ಪೇ ಮಾಡ್ತಾ ಇದ್ವಿ. ಈ ಸಲ ಕೊಡಲಿಲ್ಲ.
ಹ್ಞೂ ಹ್ಞೂ
ನಾನು ಬೆಂಗಳೂರಲ್ಲಿ ಮಾತಾಡಿದೆ, ಬೆಂಗಳೂರು ಹೆಡ್ ಆಫೀಸಲ್ಲಿ ಮಾತಾಡೋದಕ್ಕೆ ಅವ್ರು ಹೇಳ್ತಾರೆ ಅಂದರೆ ಒಂದೊಂದು ತಾಲೂಕಿಗೆ ಒಂದೊಂದು ಮಾತ್ರ ಕೊಟ್ಟಿದ್ದಾರಂತೆ.
ಒಂದೊಂದೇ ಕೊಡೋದು.
ಒಂದೊಂದು ಮಾತ್ರ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಸಹ ಇಲ್ಲಂತೆ.
ಹಾಂ ಹ್ಞೂ
ಸುಮಾರು ಒಂದು ಎಂಟು ಹತ್ತು ಹದಿನೈದು ಇಪ್ಪತ್ತು ತಾಲೂಕಿಗೆ ಅಗ್ನಿಶಾಮಕ ವಾಹನನೇ ಇಲ್ವಂತೆ. ಅದೇನಾಗಿದೆ ಅಂದರೆ ಹಿಂದೆ ಎಲ್ಲ ಪ್ರತಿಯೊಂದು ತಾಲೂಕಲ್ಲೂ ಮೂರು ನಾಲ್ಕು ವಾಹನಗಳಿದ್ವು, ಅವೆಲ್ಲ ಕಂಡಮ್ ಆಗ್ಬಿಟ್ಟಿದಾವಂತೆ.
ಹ್ಞೂ
ಅವೆಲ್ಲ ಇದು ಮಾಡ್ಬಿಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಯಾವುದೇ ಕಾರಣಕ್ಕೆ ಗಾಡಿ ಓಡಿಸಬಾರ್ದು ಅಂತ ಆದೇಶ ಮಾಡಿಬಿಟ್ಟಿದ್ದಾರೆ. ಆದ್ರಿಂದ ಯಾವ ಗಾಡಿನೂ ಓಡ್ತಾ ಇಲ್ಲ. ಒಂದು ತಾಲೂಕಿಗೆ ಒಂದೇ ಮಾತ್ರ ಇದೆ.
ಹ್ಞೂ ತುಮಕೂರು ಟೌನಲ್ಲಿ.
ತುಮಕೂರಲ್ಲೂ ಎರಡನೇ ಇದೆ ಅಂತೆ. ಇಡೀ ತುಮಕೂರು ಸಿಟಿ ಒಳಗೇನೆ ಒಂದೆರಡು ಇದೆ ಅಂತೆ. ಅಷ್ಟು ಬಿಟ್ಟರೆ ಎಲ್ಲೂ ಸಹ ಇಲ್ಲ ಅಂತ ಅವರು. ನಾನು ಅವತ್ತು ಫುಲ್ ರಿಕ್ವೆಸ್ಟ್ ಮಾಡಿ ತಿರ್ಗಿ ಮತ್ತೆ ಅಲ್ಲಿ ಬೆಂಗಳೂರಿಗೆ ಯಾರು ಡಿ ಜನ ಇದ್ದು ಅವ್ರಿಗೆ ಮಾತಾಡಿ ಕೇಳಿದಕ್ಕೆ ಅವ್ರು ಇದೇ ಇದೇ ಪ್ರಶ್ನೆ ಉತ್ತರ ಇದೇ ಉತ್ತರ ಹೇಳಿದ್ರು.
ಹ್ಞೂ
ಆದ್ರಿಂದ ಎಲ್ಲ ಪ್ರತಿಯೊಂದು ತಾಲೂಕಿಗೆ ಒಂದೊಂದೇ ಇದೆ. ಇನ್ನೂ ಕೆಲವು ಸುಮಾರು ತಾಲೂಕುಗಳಿಗೆ ಅಗ್ನಿಶಾಮಕ ವಾಹನನೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲವೇ ಇಲ್ಲ.
ಹಿಂಗಿದೆ ಪರಿಸ್ಥಿತಿ. ಆದ್ರೂ ಸಹ ನಮ್ಮಲ್ಲಿ ಒಂದಿದೆ, ಅದನ್ನ ಸ್ವಲ್ಪ ಬಳಸ್ಕೊಳ್ಳೋಣ. ಅದಕ್ಕೆ ನಾವು ಅದನ್ನ ಎಚ್ಚರವಾಗಿ ಸ್ವಲ್ಪ ಇದು ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಈ ಮೂಲಕ ಸಾರ್ವಜನಿಕರಲ್ಲಿ ಕೇಳ್ಕೊಳ್ತೀನಿ. ಕೇಳ್ಕೊಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.